ಎಲ್ಲರಿಗೂ Good morning.
Good morning. ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಚಳಿ ಇದೆ, ಹಾಗೆಯೇ ಕವಳ ಬೀಳ್ತಿರೋ ಅಂಥದ್ದು, ಅಂದರೆ ಹಿಬ್ನಿ ಬೀಳ್ತಿರೋ ಅಂಥದ್ದು ತುಂಬಾ ಚೆನ್ನಾಗಿದೆ. ಫ್ರೆಂಡ್ಸ್, ಇದು ನಮ್ಮ ಪುಟ್ಟ ಮನೆ. ಇವತ್ತು ತುಂಬ ಕೆಲಸಗಳಿತ್ತು, ಸೊ ಹಾಗಾಗಿ ಬೇಗನೆ ಎದ್ದಿದ್ದೀನಿ. ಬಾಗಿಲಿಗೆಲ್ಲ ನೀರು ಹಾಕಿ, ರಂಗೋಲಿ ಎಲ್ಲ ಹಾಕಿ, ಹೊರಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡೆ ಬೇಗನೆ. ಒಂದು ತಿಂಗಳಿಂದ ನಾವು ಮನೆಯಲ್ಲಿ ಇರಲಿಲ್ಲ, ಸೊ ಹಾಗಾಗಿ ಸ್ವಲ್ಪ ಕೆಲಸಗಳಿತ್ತು, ಹಾಗೆಯೇ ಹೆಲ್ತ್ ಇಶ್ಯೂಸ್ ಇತ್ತು ಅಂತ ಹೇಳಿಬಿಟ್ಟು ಅಮ್ಮನ ಮನೆಗೆ ಹೋಗಿದ್ವಿ. ಅದರಲ್ಲೂ ನನಗೆ ಕೈ ನೋವು ತುಂಬಾ ಜಾಸ್ತಿ ಆಗಿತ್ತು, ಸೊ ಹಾಗಾಗಿ ಅಲ್ಲೇ ಉಳ್ಕೊಂಡಿದ್ದೆ. ಸಂಜೆನೇ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಕೊಂಡಿದ್ವಿ. ಎಲ್ಲ ಜೋಡಿಸ್ಕೊಳ್ಳೋದೆಲ್ಲ ಇತ್ತಲ್ಲ, ಸೊ ಹಾಗಾಗಿ ಬೇಗನೆ ಎದ್ದಿದ್ದೆ. ಹಾಗೆಯೇ ಮನೆಯಲ್ಲಿ ಸ್ವಲ್ಪ ದಿನಸಿ ಐಟಮ್ಗಳು ಯಾವ್ಯಾವ್ದಿದೆ ಅಂತ ಚೆಕ್ ಮಾಡಿಕೊಂಡು, ಇಲ್ಲದೇ ಇರೋದನ್ನೆಲ್ಲ ನಾನು ತರಿಸ್ಕೊಂಡೆ ಲೀಸ್ಟ್ ಮಾಡಿಕೊಂಡು. ಸೊ ಹಾಗೆಯೇ ಸಾಂಬಾರು ಪುಡಿ ಮನೆಯಲ್ಲಿ ಖಾಲಿಯಾಗಿತ್ತು, ಹಾಗಾಗಿ ಸಾಂಬಾರು ಪುಡಿಗೆ ಅಂತ ಹೇಳ್ಬಿಟ್ಟು ಕಾಳುಗಳನ್ನೆಲ್ಲ ತರಿಸ್ಕೊಂಡಿದ್ದೆ. ಸಾಂಬಾರು ಪುಡಿಗೆ ಅಂತಲೇ ಸಪ್ರೇಟಾಗಿ ಕಟ್ಟಿಸ್ಕೊಂಬಂದಿದ್ರು, ಹಾಗೆಯೇ ಮನೇಲಿ ಬಳಸೋದಕ್ಕೆ ಅಂತಲೇ ಸಪ್ರೇಟಾಗಿ ಕಟ್ಟಿಸ್ಕೊಂಬಂದಿದ್ರು ಕಾಳುಗಳನ್ನ. ನಾವು ಮನೆಯಲ್ಲೇ ಸಾಂಬಾರು ಪುಡಿ, ಖಾರದ ಪುಡಿ ಎಲ್ಲ ಮಾಡಿಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ, ಹಾಗೆಯೇ ಹಾಳಾಗೋದಿಲ್ಲ. ನಮಗೆ ಎಷ್ಟೆಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಹಾಕ್ಕೊಂಡು ಮಾಡಿಸ್ಕೊಂಡಿರ್ತೀವಿ, ಸೊ ಹಾಗಾಗಿ ಬೇಗ ಹಾಳಾಗೋದಿಲ್ಲ. ನಾನು ಒಂದು ಕೆ ಜಿಯಷ್ಟು ಸಾಂಬಾರನ್ನು ಮಾಡಿಕೊಂಡ್ರೆ ಒಂದು ಐದು ತಿಂಗಳಾದ್ರೂ ಯೂಸ್ ಮಾಡ್ಕೊತೀನಿ ಇಟ್ಕೊಂಡು, ಸ್ವಲ್ಪನೂ ಹಾಳಾಗಿರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಯಾವಾಗ್ಲೂ ನಾನು ಸಾಂಬಾರು ಪುಡಿನ ಮಾಡಿಸ್ಕೊತಾ ಇರಲಿಲ್ಲ, ಅಮ್ಮ ಮಾಡಿಸ್ಕೊತಾ ಇದ್ರು, ಅದರಲ್ಲೇ ನಾನು ತೊಗೊತಾ ಇದ್ದೆ. ನನಗೂ ಸೇರಿಸಿನೇ ಅವರು ಮಾಡಿಸ್ಕೊತಾ ಇದ್ರು. ಸೊ ಈ ಸಲ ನಾನೇ ಮಾಡ್ಕೊತಾ ಇದ್ದೀನಿ. ಇನ್ನೂ ನನ್ನ ಮಗಳು ಎದ್ರೆ ಕೆಲಸ ಎಲ್ಲ ಮಾಡೋದಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೆ. ಸೊ ಆದ್ರೂ ಬೇಗನೆ ಎದ್ಲು. ದಿನಸಿ ಐಟಮ್ಸ್ ಏನೂ ಅದಕ್ಕೆ ಹಾಕ್ಕೊಂಡಿರಲಿಲ್ಲ. ಫಸ್ಟ್ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೆ. ನಮಗೆ ನಮ್ಮದು ಅಂತ ಒಂದು ಸ್ವಂತ ಮನೆನ ಮಾಡ್ಕೋಬೇಕು ಅಂತ ತುಂಬಾ ಆಸೆ ಇದೆ. ಸೊ ಗೊತ್ತಿಲ್ಲ ಅದು ಯಾವ ಕಾಲಕ್ಕಾಗತ್ತೆ ಅಂತ. ಮನುಷ್ಯನಿಗೆ ಆಸೆಗಳಿರೋದು ಸಹಜ, ಆದರೆ ಅತಿ ಆಸೆ ಅನ್ನೋದು ಇರಬಾರ್ದು. ನಮಗೆ ಆಸೆ ಇದೆ, ಬಟ್ ಅತಿ ಆಸೆ ಅನ್ನೋದಿಲ್ಲ. ಆಯಸ್ಸು ಆರೋಗ್ಯ ಎರಡಿತ್ತು ಅಂತ ಅಂದರೆ ನಾವೇನು ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಹಾಗೆಯೇ ಮನೆಯಲ್ಲಿ ಮುಖ್ಯವಾಗಿ ನೆಮ್ಮದಿ ಇರಬೇಕು. ನೆಮ್ಮದಿಯಾಗಿರಬೇಕು ಅಂತ ಅಂದರೆ ಅರಮನೆನೇ ಆಗಬೇಕು ಅಂತ ಏನಿಲ್ಲ, ದುಡ್ಡು ಕಾಸು ತುಂಬಾ ಇರಬೇಕು ಅಂತ ಏನಿಲ್ಲ. ನಮಗೆ ಎಷ್ಟಿರುತ್ತೆ ಅಷ್ಟರಲ್ಲೇ ನಾವು ನೆಮ್ಮದಿಯಾಗಿರ್ಬೋದು. ಇದೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ತಿಂಡಿ ಮಾಡೋ ಅಷ್ಟರೊಳಗಡೆ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಇವತ್ತಿನ ತಿಂಡಿಗೆ ಪುಳಿಯೋಗರೆನ ಮಾಡೋಣ ಅಂತ ಅಂದ್ಕೊಂಡೆ. ಶಿವರಾತ್ರಿ ಹಬ್ಬದ ಟೈಮ್ ಹತ್ತತ್ರದಲ್ಲಿ ತುಂಬಾ ಗಾಳಿ ಇರುತ್ತೆ, ಹಾಗೆಯೇ ಹುಲ್ಲು ಬಡಿಯೋ ಕಾಲ, ಸೊ ತುಂಬಾ ಗಾಳಿ ಎಲ್ಲ ಇರುತ್ತೆ, ಹಾಗಾಗಿ ಧೂಳೆಲ್ಲ ತುಂಬಾ ಬರುತ್ತೆ. ಆ ಟೈಮಲ್ಲಿ ಮನೇಲಿಲ್ಲ ಅಂತ ಅಂದರೆ ಅದು ಒಂದೇ ದಿನ ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅವತ್ತಿಂದ ಅವತ್ತೇ ಕ್ಲೀನ್ ಮಾಡಿಕೊಂಡ್ರೆ ಅಷ್ಟೊಂದು ಕಷ್ಟ ಅಂತ ಏನು ಅನಿಸೋದಿಲ್ಲ. ನನಗೆ ಮಾತ್ರ ತುಂಬಾ ಕಷ್ಟ ಅಂತ ಅನ್ನಿಸ್ತು ಇದನ್ನೆಲ್ಲ ಕ್ಲೀನ್ ಮಾಡೋ ಅಷ್ಟರೊಳಗಡೆ. ಇನ್ನೊಂದು ಸಲ ಮನೇನ ಬಿಟ್ಟು ಎಲ್ಲೂ ಹೋಗಬಾರ್ದು ಅನ್ನೋ ಥರ ಅನ್ನಿಸ್ಬಿಡ್ತು. ಆದರೆ ಏನು ಮಾಡೋಕ್ಕಾಗಲ್ಲ, ಸಮಯ ಸಂದರ್ಭ ಆಗಿರುತ್ತೆ. ನಾನು ಕೆಲ್ಸಕ್ಕೆ ಹೋಗಬೇಕಾದ್ರೆ ಅಟೆಂಡೆನ್ಸ್ ಅಂತ ಅಂದರೆ ಜಾಸ್ತಿ ರಜಾನ ಹಾಕ್ತೇನೆ ಕೆಲಸ ಮಾಡದಿರೋ ಅಂಥವ್ರಿಗೆ ಅಂತ ಹೇಳ್ಬಿಟ್ಟು ಡಿನ್ನರ್ ಸೆಟ್ನ ಕೊಟ್ಟಿದ್ರು.
ಸೊ ಆ ಒಂದು ಬೌಲ್ಗಳದು ತುಂಬಾ ಚೆನ್ನಾಗಿದೆ, ಯೂಸ್ ಮಾಡಿರಲಿಲ್ಲ, ಇವಾಗ ತೊಗೊಂಡಿದ್ದೀನಿ. ಹಾಗೆಯೇ ಪಾತ್ರೆ ಎಲ್ಲ ತೊಳೆದು ಜೋಡಿಸ್ಬೇಕಾದ್ರೆ ನನ್ನ ಮಗಂದು ಹೊಳಲೆ ಹಾಗೆಯೇ ಸ್ಪೂನ್ಗಳು ಸಿಕ್ತು. ಈ ಒಂದು ಹೊಳಲೆಯಲ್ಲಿ ನನ್ನ ಮಗ ಹಾಲು ಕುಡ್ದಿದ್ದಾನೆ, ಹಾಗೆಯೇ ನನ್ನ ತಂಗಿ ಮಗಳೂ ಕೂಡ ಹಾಲು ಕುಡ್ದಿದ್ದಾಳೆ, ಕೊನೆಗೆ ನನ್ನ ಮಗಳೂ ಕೂಡ ಹಾಲು ಕುಡ್ದಿದ್ದಾಳೆ. ಈ ಸ್ಪೂನಲ್ಲೇ ಇವಾಗ್ಲೂ ನನಗೆ ಊಟ ತಿನ್ನಿಸು ಅಂತ ಕೇಳ್ತಿರ್ತಾಳೆ. ನಾನು ಸಣ್ಣ ಪಾಪ ಆಗಿದ್ದಾಗ ನಾನು ಸಣ್ಣ ಪಾಪ ಆಗಿದ್ದಾಗ ತಿಂತಾ ಇದ್ದಿದ್ದು ಇದರಲ್ಲೇ ಅಂತ ನಾ ಈಗಲೂ ಕೂಡ ಹೇಳ್ತಾಳೆ. ಹಾಗೆಯೇ ನನ್ನ ಮಗಳಿಗೆ ಹಿಟ್ಟು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಒಂದು ಮಣ್ಣಿಂದು ಮಡಿಕೆನ ತರಿಸ್ಕೊಂಡಿದ್ದೆ. ಇದರಲ್ಲಿ ನನ್ನ ಮಗಳಿಗೆ ಮಾತ್ರ ಮಾಡಿರೋ ಅಂಥದ್ದು, ತುಂಬಾ ಇಷ್ಟಪಟ್ಟು ತಿಂತಾಯಿದ್ಲು. ಹಾಗೆಯೇ ಹಾಲು ಅನ್ನನ ಬೇಯಿಸ್ಕೊಟ್ರೆ ತುಂಬಾ ಈಗಲೂ ಕೂಡ ಅಷ್ಟೇ ಆ ಒಂದು ಟೇಸ್ಟ್ನ ಕಂಡುಹಿಡಿತಾಳೆ. ಇದರಲ್ಲಿ ಬೇಯಿಸಿರೋದಾದರೆ ಸ್ವಲ್ಪ ಸುಮಾರಾಗಿ ತಿಂತಾಳೆ, ಇಲ್ಲ ಅಂತ ಅಂದರೆ ಸ್ವಲ್ಪ ಕಡಿಮೆನೇ ತಿನ್ನುವಂಥದ್ದು. ಹಾಗೆಯೇ ಸ್ವಲ್ಪ ಸ್ವೀಟ್ ಕೂಡ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಒಂದು ಬಾಕ್ಸ್ಗೆ ಹಾಕ್ಕೊಂಡೆ. ಹಾಗೆಯೇ ನಮ್ಮೂರ ಕಡೆ ಎಲ್ಲ ಮಾರಿ ಹಬ್ಬ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಒಣಗಾಳನ್ನೆಲ್ಲ ಬೇಯಿಸಿ ಸಾಂಬಾರನ್ನ ಮಾಡಿ ಹಾಗೆಯೇ ಹುರಕ್ಕಿ ಟಮಟ ಮಾಡಿ ದೇವ್ರಿಗೆ ಎಡೆ ಇಟ್ಟು ಪೂಜೆನ ಮಾಡ್ತಾರೆ. ಸೊ ನಮ್ಮ ಓನರ್ ಆಂಟಿ ಮನೆಯಲ್ಲಿ ಹುರಕ್ಕಿ ಟಮಟನ ಕೊಟ್ಟಿದ್ರು, ನನಗೆ ತುಂಬಾ ಇಷ್ಟ. ಈ ರೀತಿ ಮಾಡೋದ್ರಿಂದ ನಾವು ಒಂದು ಮೂರು ನಾಲ್ಕು ತಿಂಗಳ ತನಕನಾದ್ರೂ ಕೂಡ ಟಮಟನ ಇಟ್ಕೊಂಡು ತಿನ್ಬೋದು, ಹಾಳಾಗೋದಿಲ್ಲ. ಸೊ ಆದರೆ ಗಟ್ಟಿ ಇರುತ್ತೆ, ಅದು ಜಜ್ಜಿ ತಿನ್ನಬೇಕಾಗುತ್ತೆ. ಅದನ್ನು ಕೂಡ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡೆ. ಇವಾಗೆಲ್ಲ ಐಟಮ್ಸ್ಗಳು ಹಾಕಿಟ್ಕೊಳ್ಳೋದಕ್ಕೆ ವೆರೈಟಿ ವೆರೈಟಿ ಡಬ್ಬಗಳು, ಬಾಟ್ಲುಗಳೆಲ್ಲ ಬಂದಿದೆ. ಬಟ್ ನಮ್ಮ ಮನೆಯಲ್ಲಿ ಇನ್ನು ಸ್ವಲ್ಪ ಓಲ್ಡ್ ಫ್ಯಾಷನ್ ಥರನೇ ಇಟ್ಕೊಂಡಿದ್ದೀನಿ. ಗೊತ್ತಿಲ್ಲ, ನನಗೆ ಅದೇ ಥರ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಫೈನಲಿ ನನಗೆ ಅಡುಗೆ ಮನೆ ರೆಡಿ ಆಯಿತು. ಈ ರೀತಿ ಕ್ಲೀನಾಗಿದ್ದರೆ ನಮಗೂ ಒಂದು ಖುಷಿ ಆಗುತ್ತೆ. ಏನೋ ಒಂದು ನಮಗೆ ಮನಸ್ಸಿಗೆ ಸಮಾಧಾನ ಆಗಬೇಕು. ಅಲ್ಲಿ ತನಕ ನಾವು ಕ್ಲೀನ್ ಮಾಡ್ಕೊತಾನೆ ಇರ್ತೀವಿ ಹೆಣ್ಮಕ್ಳುಗಳು. ಸೊ ಮಾರ್ನಿಂಗ್ ತಿಂಡಿಗೆ ಅಂತ ಹೇಳಿಬಿಟ್ಟು ಆಗಲೇ ಹೇಳಿದೆ ಪುಳಿಯೋಗರೆನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ರೈಸ್ ಎಲ್ಲ ಮಾಡಿ ಎತ್ತಿಟ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿನ ಚಚ್ಚಿಟ್ಕೊಂಡು ಪುಳಿಯೋಗರೆ ಪುಡಿ ಮಾಡ್ಕೊಂಡಿರೋ ಅಂಥದ್ದು ಖಾಲಿಯಾಗಿತ್ತು. ಸೊ ಹಾಗಾಗಿ ಒಂದು ಪಾಕೆಟ್ನ ತೊಗೊಂಬಂದಿದ್ರು ನಮ್ಮ ಮನೆಯವರು, ಬೇಗ ಆಗುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಕೂಡ ನಾನು ಪುಳಿಯೋಗರೆನ ಮಾಡ್ಕೊತಾ ಇದ್ದೀನಿ. ಎಣ್ಣೆನ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನ ಹಾಕ್ಕೊಂಡು ಹಾಗೆಯೇ ಚಟಪಟ ಅಂದಮೇಲೆ ಬೆಳ್ಳುಳ್ಳಿನ ಹಾಕಿ ಒಣಮೆಣ್ಸಿನ್ಕಾಯಿ ಹಾಕಿ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡು ಹುಳಿನ ಬಿಟ್ಟು ಚೆನ್ನಾಗಿ ಅದನ್ನು ಕುದಿಸ್ಕೋಬೇಕಾಗುತ್ತೆ. ಅಷ್ಟರೊಳಗೆ ನಾನಿಲ್ಲಿ ಕಡಲೆಬೇಳೆ ಮತ್ತು ಕಡಲೆ ಬೀಜನ ಒಂದು ಬೇರೆ ಪಾತ್ರೆಗೆ ಹಾಕ್ಕೊಂಡು ನಾನು ಎಣ್ಣೆನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಮೆತ್ತಗಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಹುಳಿ ಚೆನ್ನಾಗಿ ಕುದೀತಾ ಇತ್ತು. ಸೊ ಈ ಒಂದು ಟೈಮಲ್ಲಿ ನಾನು ಪುಳಿಯೋಗರೆ ಪುಡಿನ ಹಾಕಿ ನಾನು ಸ್ವಲ್ಪ ಬೇಯಿಸ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ರೈಸ್ ಕಲಿಸ್ಕೋಬೇಕಾದ್ರೂ ಕೂಡ ಹಾಕ್ಕೊಬೋದು. ನಾನಿಲ್ಲಿ ತೊಗೊಂಡಿರೋ ಅಂಥದ್ದು ಇಬ್ಬರಿಗಾಗುವಷ್ಟು ಪುಳಿಯೋಗರೆ ಗೊಜ್ಜನ್ನ ಮಾಡ್ಕೊಂಡಿರೋ ಅಂಥದ್ದು. ಇಷ್ಟ ಆದಮೇಲೆ ಗ್ಯಾಸ್ನ ಆಫ್ ಮಾಡಿಕೊಂಡು ರೈಸ್ನ ಕಲಿಸ್ಕೊಂಡ್ರೆ ಸೂಪರ್ ಆಗಿರುವಂತಹ ಪುಳಿಯೋಗರೆ ರೆಡಿ ಆಗುತ್ತೆ. ಹಾಗೆಯೇ ನಮ್ಮನೆಯವ್ರಿಗೆ ಟಿಫನ್ನ ಕೊಟ್ಟು ಹಾಗೆಯೇ ಲಂಚ್ ಬ್ಯಾಗ್ನೆಲ್ಲ ರೆಡಿ ಮಾಡಿದೆ. ಮಗಳಿಗೂ ಟಿಫನ್ ಎಲ್ಲ ತಿನ್ನಿಸಿ ಅಂಗನವಾಡಿಗೆ ರೆಡಿ ಮಾಡ್ಕೊಂಡೆ. ಅವಳ ಫ್ರೆಂಡ್ ಕೂಡ ಬಂದಿದ್ಲು, ಚೋಟು ಮೋಟು ಫ್ರೆಂಡ್ಗಳು.
ಎಲ್ಲರಿಗೂ hi.
Good morning.
Good morning. Hi ಎಲ್ಲರಿಗೂ ಹಾಯ್.
ತಿಂಡಿ ಆಯ್ತಾ ಕೇಳು?
ನಾನು ಬರ್ತಿದ್ದೀನಿ, ಬಾಯ್.
ಅವಳನ್ನ ಅಂಗನವಾಡಿಗೆ ಬಿಟ್ಟು ಬಂದು ನಂದು ಟೈಲರಿಂಗ್ ಮಿಷಿನ್ ರೆಡಿ ಮಾಡಿಸ್ಕೊಂಬಂದು ತುಂಬ ದಿನ ಆಗಿತ್ತು. ಅವತ್ತಿಂದ ನಾನು ಮತ್ತೆ ಅದರಲ್ಲಿ ಸ್ಟಿಚ್ ಮಾಡಿರಲಿಲ್ಲ, ನನಗೆ ಕೈ ತುಂಬಾ ಪೇಯ್ನ್ ಇತ್ತು ಅಂತ. ಸೊ ಹಾಗಾಗಿ ಇವತ್ತು ಆ ಒಂದು ಮಿಷಿನ ರೆಡಿ ಮಾಡಿಕೊಂಡೆ. ಅಂದರೆ ರೆಡಿ ಅಂತ ಅಂದರೆ ಕ್ಲೀನ್ ಮಾಡಿಕೊಂಡೆ ಅಷ್ಟೇ, ಸ್ಟಿಚ್ ಹೇಗೆ ಬರುತ್ತೆ ಅಂತ ಚೆಕ್ ಮಾಡಿಕೊಂಡು ರೈಸ್ ಎಲ್ಲ ಮಾಡಿಟ್ಟು ಹೋಗಿ ಮತ್ತೆ ಟೈಮ್ ಆಗಿತ್ತು ಅಷ್ಟರೊಳಗಡೆ ಅಂಗನವಾಡಿಯಿಂದ ಕರ್ಕೊಂಬಂದೆ. ನೋಡಿ ಹೇಗೆ ಬರ್ತಿದ್ದಾಳೆ ಅಂತ.
ಸುಂದರಿ
ತುಂಬ ಬಿಸಿಲಿತ್ತು, ಬಿಸಿಲಲ್ಲಿ ನಡ್ಕೊಂಬಂದಿರೋ ಕಾರಣ ಸುಸ್ತಾಗ್ಬಿಟ್ಟಿದ್ದಾಳೆ.
ಹಾಯ್.
ಬನ್ನಿ ಬೇಗ ಬೇಗ.
ಬನ್ನಿ ಬೇಗ ಬೇಗ.
ಕರ್ಕೊಬಂದು ಊಟ ತಿನ್ನಿಸ್ತಾ ಇದ್ದೆ. ನನ್ನ ಫ್ರೆಂಡ್ ಬಂದರು, ಅವ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿದ್ಲು.
ಯಾರು ತಕ್ಕೊಟ್ಟಿದ್ದು?
ಅಮ್ಮ.
ಅಮ್ಮ.
ಟೈಮ್ ಎಷ್ಟು ಅಂತ ಕೇಳಿದ್ರೆ ಮೂರುವರೆ ಆಗಿದೆ.
ಹ್ಞೂ, ಟೈಮ್ ಎಷ್ಟು ಹೇಳವ್ರಿಗೆ.
ಅವಳು ಎಷ್ಟು ಹೇಳ್ತಾಳೆ ನೋಡಿ ಫ್ರೆಂಡ್ಸ್. ಹಾಗೇನೆ
ಅಮ್ಮನ ಗೊತ್ತೆ.
ಹ್ಞೂ,
ಇಲ್ಲಿ ಗಡಿಯಾರ ತೋರಿಸಿ ಹೇಳ್ಬೇಕು. ಬನ್ನಿ ಬೈಲಿ. ಎಷ್ಟೈತೆ ಟೈಮು?
ಎಷ್ಟು ಎಷ್ಟು ಟೈಮು?
ಮೂ ನಾಲ್ಕು.
ಕ್ಲೀನಿಂಗ್ ಮಾಡು. ಅಲ್ಲ ಅವಳೆ.
ಸ್ವಲ್ಪ ಹೊತ್ತು ಆಟ ಆಡಿದ್ಲು. ಆಟ ಎಲ್ಲ ಮುಗಿಸ್ಕೊಂಡಿದ್ದೆಲ್ಲ ಆದಮೇಲೆ ಅವಳನ್ನ ಮಲಗಿಸ್ಕೊಂಡೆ.
ಗೊಂಬೆಗಳು ತಗೊಂಡೋಗ್ತಾರಂತಲ್ಲವ ಅವರು.
ಸೊ ಸ್ವಲ್ಪ ಬಟ್ಟೆಗಳು ಸ್ಟಿಚ್ ಮಾಡ್ಕೊಳ್ಳೋದಿತ್ತು, ಅಂದರೆ ಸೀರೆ ಸೈಡ್ ಎಲ್ಲ ಸ್ಟಿಚ್ ಮಾಡೋದಿತ್ತು, ಅದನ್ನು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ತೊಗೊಂಡೆ.
ಕ್ಲೀನಿಂಗ್ ಮಾಡು ಗೊಂಬೆ.
ಮನೆಯಲ್ಲಿ ಕುತ್ಕೊಂಡು ಇನ್ನೇನು ಮಾಡೋದು, ಚಿಕ್ಕ ಪುಟ್ಟದ್ದು ಏನಾದರೂ ಒಂದು ಮಾಡೋಣ ಅಂತ ಇವತ್ತಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೂ ಆಗೋದಿಲ್ಲ, ಕೈ ತುಂಬಾ ಪೇಯ್ನ್ ಇದೆ. ಸೊ ಹಾಗಾಗಿ ಆಪ್ರೇಷನ್ ಆಗಲೇಬೇಕು ಅಂತ ಹೇಳಿದ್ದಾರೆ. ಸೊ ಸದ್ಯಕ್ಕೆ ವೆಯ್ಟ್ ಏನು ಎತ್ತಲಿಲ್ಲ ಅಂತಂದರೆ ಆಪ್ರೇಷನ್ ಬೇಡ, ಹಾಗೆಯೇ ನೀವು ಕೆಲಸನ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ಕೋಬೋದು ಅಂತ ಹೇಳಿದರು. ಸೊ ಹಾಗಾಗಿ ಟೈಲರಿಂಗ್ ಕಲ್ಯಾಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮಂದು ಒಂದು ಮೂರು ಸೀರೆಗಳಿತ್ತು, ಕೊಟ್ಟು ತುಂಬ ದಿನವೇ ಆಗಿತ್ತು. ಸೊ ಒಂದು ತಿಂಗಳೆಲ್ಲ ನಾವು ಮನೇಲಿ ಇರಲಿಲ್ಲ, ಹಾಗಾಗಿ ಇವಾಗ ಮಿಷಿನೆಲ್ಲ ರೆಡಿ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಟ್ಟೆ. ನಾವೇನೇನೋ ಲೆಕ್ಕಾಚಾರ ಮಾಡ್ಕೊಂಡಿರ್ತೀವಿ, ಬಟ್ ಆ ದೇವ್ರ ಮೇಲೆ ಬೇರೆ ಲೆಕ್ಕಾಚಾರನೇ ಮಾಡಿ ಇಟ್ಟಿರ್ತಾರೆ. ಅದರ ಪ್ರಕಾರನೇ ನಮ್ಮ ಜೀವನದಲ್ಲಿ ನಡೆಯೋ ಅಂಥದ್ದು. ಇದಿಷ್ಟು ಇವತ್ತಿನ ವ್ಲಾಗ್ಸ್ ಆಗಿತ್ತು. ಫ್ರೆಂಡ್ಸ್, ನೀವೇನಾದರೂ ನನ್ನ ಈ ಒಂದು ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.